ನಾಟಿ ವೈದ್ಯ ಪದ್ಧತಿ ನಮ್ಮ ಹಳ್ಳಿಗಾಡಿನ ಭೂತಾಯಿಯ ಜಾನ. ಮಣ್ಣಿನ ವಾಸನೆ, ಎಲೆಗಳ ಸ್ಪರ್ಶ, ನೀರಿನ ಶಾನೆಗಳ ಸಮಗ್ರ ಆರೈಕೆ ಮಾಡುತ್ತದೆ. ನಮ್ಮ ನಂಬರುವ ಜರ ಜಾನವನು ಸರಳ, ಸುರಕ್ಷಿತ ಮತ್ತು ಸಾತ್ವಿಕ ಚಿಕಿತ್ಸೆ.
ನನ್ನ ಹೆಸರು ಶ್ರೀಕಾಂತ್ ಮಂಗಳ ಅಂತೇಳಿ. ನಾನು ಸುಮಾರು ಮೂವತ್ತೈದು ವರ್ಷದಿಂದ ನಮ್ಮ ತಾತ, ತಾತ ಜೊತೆ ತಂದೆ, ತಂದೆಯವ್ರ ಜೊತೆಗೆ ಕಲಿತು ನಾನು ಕೂಡ ಈಗ ನನಗೂ ಮೂವತ್ತೈದು ವರ್ಷ ಸರ್ವಿಸ್ ಆಯ್ತು ತಂದೆಯವ್ರ ಜೊತೆಗೆ. ಈ ನಾಟಿ ವೈದ್ಯ ಪದ್ಧತಿಯನ್ನು ಅವ್ರ ಜೊತೆನೇ ಕಲಿತಾ ಕಲಿತಾ ನಾನು ಕೂಡ ಅದನ್ನ ರೂಢಿಸ್ಕೊಂಡು ನಾನು ಡಿಗ್ರಿಯನ್ನು ಮಾಡಿಕೊಂಡು ಆನಂತರ ನಾಟಿ ವೈದ್ಯ ಪದ್ಧತಿಯಲ್ಲಿ ಸ್ವಲ್ಪ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಮಾಡಿ ಅದರಲ್ಲಿ ಎ I M ಅಂತೇಳಿ ಬೆಂಗಳೂರಿನಲ್ಲಿ ಔಷಧಿ ತಯಾರಿಕಾ ಕೇಂದ್ರದಲ್ಲಿ ಸ್ವಲ್ಪ ಔಷಧಿಯನ್ನು ತಯಾರು ಮಾಡೋದು ಹೇಗೆ, ಯಾವುದಕ್ಕೆ ಹೇಗೆ ತಯಾರು ಮಾಡಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಕಲ್ತ್ಕೊಂಡು ಆನಂತರ ಧಾರವಾಡದಲ್ಲಿ ನ್ಯಾಚುರೋಪತಿಯಲ್ಲಿ ಡಿಪ್ಲೊಮಾ ಮಾಡಿ ಈ ಉದ್ಯೋಗಕ್ಕೆ ಬಂದು ಕಾಲಿರಿಸಿದೆ ನಾನು. ನಾನು ಕಾಲಿರಿಸಿದ ಮೇಲೆ ತುಂಬ ಜನಕ್ಕೆ ಹೆಲ್ಪ್ ಮಾಡೋದು, ಬಡವರಿಗೆ ಸ್ವಲ್ಪ ಸಹಾಯ ಆಗಲಿ ಅಂಥೇಳಿ ಬಂದವ್ರನ್ನೆಲ್ಲರನ್ನೂ ನೋ ನನ್ನ ಟೈಮ್ ಇಲ್ದಿದ್ರೂ ಕೂಡ ಟೈಮ್ ಮಾಡಿಕೊಂಡು ಅವ್ರು ನೋಡೋದು. ನನ್ನ ಪರ್ಸ್ನಲ್ ಟೈಮಿಗೆ ನಾನು ಟೈಮ್ ಕೊಡ್ತಿಲ್ಲ, ಪರ್ಸ್ನಲ್ ಕೆಲಸಗಳಿಗೆ. ನಾನು ಸಾರ್ವಜನಿಕವಾಗಿ ಹೆಚ್ಚಾಗಿ ಅವ್ರ ಜೊತೆಗೆ ಇದ್ದು ಕೆಲಸ ಮಾಡ್ತಿದ್ದೀನಿ. ಇದು ನಾಟಿ ವೈದ್ಯ ಪದ್ಧತಿ ಹೇಗೆ ಅಂತ ಹೇಳಿದರೆ, ತುಂಬ ಐದನೇ ತಲೆಮಾರು ನನ್ನ ತಾತ, ಆಮೇಲೆ ತಾತನ ತಂದೆಯವರು, ಆಮೇಲೆ ನಮ್ಮಪ್ಪ, ಈಗ ನಾನು. ನೆಕ್ಸ್ಟು ನನ್ನ ಮಗನು ಫಿಸಿಯೋಥೆರಪಿ ಪ್ರಾಕ್ಟೀಸ್ ಮಾಡಿದ್ದಾನೆ, ಈಗ ಮುಗಿತಾ ಬಂತು. ನೆಕ್ಸ್ಟ್ ಅದರಲ್ಲೇ ಮಾಸ್ಟರ್ಸ್ ಮಾಡಿ ನೆಕ್ಸ್ಟು ಕೂಡ ಅವನು ಆರನೇ ತಲೆಮಾ ಐದನೇ ತಲೆಮಾರಿಗೆ ಅವನು ಕೂಡ ಈ ಕಡೆ ಬರುವ ಸಾಧ್ಯತೆ ಇದೆ. ಇದನ್ನೇ ಮುಂದುವರ್ಸ್ಕೊಂಡು ಸಾಕಷ್ಟು ಜನಕ್ಕೆ ಹೆಲ್ಪ್ ಆಗಲಿ ಅಂತ ಮಾಡ್ತಿದ್ದೀವಿ. ಆಮೇಲೆ ಇದು ಯಾವುದೇ ಹಣಕ್ಕಾಗಲಿ ಅಥವಾ ಯಾವುದೋ ಒಂದು ಬಿಸ್ನೆಸ್ ಆಗಲಿ ಅಲ್ಲ, ಇದು ಏನೋ ಒಂದು ನಾಲ್ಕು ಜನಕ್ಕೆ ಹೆಲ್ಪ್ ಆಗ್ತದೆ, ಸಮಾಜಕ್ಕೊಂದು ಒಳ್ಳೆಯದಾಗಲಿ ಅಂಥೇಳಿ ಇದು ನಡ್ಸ್ಕೊಂಡು ಬರ್ತಾಯಿದ್ದೀವಿ. ನಾವು ಯಾವುದಕ್ಕೂ ಯಾರ ಹತ್ರನೂ ಯಾವುದೇ ಬಿಲ್ಲನ್ನು ಕೂಡ ಪರೀಕ್ಷೆ ಮಾಡಿದ್ದಕ್ಕಾಗಲಿ ಅಥವಾ ಸೊಪ್ಪು ಕಡ್ಡಿ ಬೇರು ನಾರು ಕೊಟ್ಟಿದ್ದಕ್ಕೆ ಯಾವುದಕ್ಕೂ ಹಣವನ್ನು ತಗೊಳ್ಳಲ್ಲ. ಅವತ್ತಿನಿಂದ ಇಲ್ಲ, ಈಗಲೂ ತಗೊಳ್ತಿಲ್ಲ. ಅದಕ್ಕೆ ಬೇಕಾಗಿರುವಂಥದ್ದು ತುಪ್ಪ, ಎಣ್ಣೆ ಇಂಥದ್ದನ್ನೆಲ್ಲ ಕೊಟ್ಟರೆ ಅದಕ್ಕೆ ಎಷ್ಟು ಚಾರ್ಜ್ ಆಗುತ್ತೋ ಅಷ್ಟು ಮಾತ್ರ ತಗೊಳ್ತಿದ್ದೀವಿ. ಯಾವುದೇ ಕನ್ಸಲ್ಟಿಂಗ್ ಫೀಸ್ ಇಲ್ಲ. ಇದನ್ನೆಲ್ಲ ನೋಡ್ಕೊಳ್ತಾ ಸುಮಾರು ಈಗಾಗಲೇ ನಾನು ಎಂಟು ಲಕ್ಷದ ಮೇಲೆ ಪೇಷಂಟನ್ನು ಅಟೆಂಡ್ ಮಾಡಿದ್ದೀನಿ ಇದುವರೆಗೆ. ಇದನ್ನೆಲ್ಲ ನೋಡಿ ಇಷ್ಟುವರೆಗೂ ಜನ ಇನ್ನೂ ಸಹಕರಿಸ್ತಾನೆ ಇದ್ದಾರೆ, ಇನ್ನೂ ಬರ್ತಾನೆ ಇದ್ದಾರೆ. ದಿನ ದಿನ ಜನ ಬರೋದು ಹೆಚ್ಚಾಗ್ತಾನೆ ಇದೆ. ಮೂಳೆಗೆ ಸಂಬಂಧಪಟ್ಟಿದ್ದು ನನ್ನ ಹತ್ರ ಹೆಚ್ಚಾಗಿ ರೊಮ್ಯಾಟೆಡ್ ಆರ್ಥ್ರೈಟಿಸ್ ಇರ್ಬೋದು, ಆನಂತರ ಮೂಳೆ ಸವೆತ ಇರ್ಬೋದು, ಮೂಳೆ ಮುರಿತ ಇರ್ಬೋದು, ಕಿ ಜಾಯಿಂಟ್ ಪೈನು, ಆಮೇಲೆ ಏನು ಅಂತ ಹೇಳಿದರೆ ಈ ಈ ಏನಂದರೆ ಅಸ್ಥಿಗೆ ಅಂದರೆ ಮೂಳೆಗೆ ಸಮ ಮೂಳೆ ಮತ್ತು ನರಗಳು ಆಕ್ಸಿಡೆಂಟ್ ಆಗಿ ಹೊಡೆತ ಬಿದ್ದು ಆಪ್ರೇಷನ್ ಆಗಿರೋಂಥವು, ಅದು ಆಪ್ರೇಷನ್ ಆಗಿಯೂ ನೋವು ಹೋಗಲ್ಲ ಅಂದಾಗ ಅಂಥವ್ರು ಬಂದು ಇಲ್ಲಿ ಸರಿ ಮಾಡ್ಕೊಂಡು ಚೆನ್ನಾಗಾಗಿದ್ದಾರೆ. ಆಮೇಲೆ ಸಯಾಟಿಕ್ ನ್ಯೂರೋ ಸಿಸ್ಟಮ್ಸಲ್ಲಿ ಏನು ಪ್ರಾಬ್ಲಮ್ ಆಗ್ತದೆ ಅಂತದನ್ನೆಲ್ಲ ಇಲ್ಲಿ ಸರಿ ಮಾಡಿ ಅವ್ರನ್ನ ಇಲ್ಲೇ ಓಡಾಡಿಸಿ ಅವ್ರು ಇಲ್ಲೇ ರಿಸಲ್ಟ್ ಕೇಳ್ಕೊಂಡು ಕಳಿಸ್ತೀವಿ. ಆಮೇಲೆ ಬೆನ್ನುರಿಯೋದು ಮೇಯ್ನ್, ಈಗ ಬೆನ್ನುರಿಯೋದೇ ಜಾಸ್ತಿ ಈಗ ಪ್ರಾಬ್ಲಮ್ ಇರೋದು ಜನಕ್ಕೆ. ದಿನ ಒಂದು ಐವತ್ತರಿಂದ ನೂರು ಜನ ಇರ್ತಾರೆ ಪ್ರತಿದಿನ. ಅವ್ರು ನಮ್ಮ ನಮ್ಗೆ ಹೆಂಗೆ ಆಯ್ತು ನಮ್ಮ ಟೈಮಿಗೆ ಅಡ್ಜಸ್ಟ್ ಮಾಡಿ ಅವ್ರ ಟೈಮನ್ನು ಅಡ್ಜಸ್ಟ್ ಮಾಡಿಕೊಂಡು ನೋಡಿ ಕಳಿಸ್ತಾ ಇದ್ದೀವಿ. ಬ್ಯಾಕ್ ಪೇನರೇ ತುಂಬ ಜಾಸ್ತಿ ಆಗಿಬಿಟ್ಟಿದ್ದಾರೆ. ಯಾಕೆಂದರೆ ಈಗ ನಮ್ಮ ಲೈಫ್ ಟೈಮ್ ಚೇಂಜ್ ಆಗಿಬಿಟ್ಟಿದೆ, ಲೈಫ್ ಸ್ಟೈಲೇ ಚೇಂಜ್ ಆಗಿದೆ. ಎಲ್ಲವೂ ವೆಹಿಕಲಲ್ಲೂ ಬೈಕಲ್ಲಿ ಹೊಡಿತಾರೆ, ವೆಹಿಕಲಲ್ಲಿ ಹೆಚ್ಚು ಓಡಾಡ್ತಾರೆ, ಹೆಚ್ಚಾಗಿ ಬೋರ್ ನೀರುಗಳನ್ನು ಬಳಸ್ತಾರೆ. ಗಡಸು ನೀರನ್ನು ಜಾಸ್ತಿ ಬಳಸಿದಾಗ ಮೂಳೆ ಸವೆತನೂ ಬರ್ತದೆ. ಇದು ಹೆಚ್ಚಾಗಿ ಈಗ ಮೊದಲು ರೈತರಿಗೆ ಯಾರಿಗೂ ಇದು ಬರ್ತಿರಲಿಲ್ಲ ಅಂತಿದ್ರು, ಈಗ ಎಲ್ಲರಿಗೂ ಬರ್ತಿದೆ. ರೈತರಿಗೆ ಅಂತಲೇ ಬರಲ್ಲ, ಈಗ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಇದೆ. ಅದಕ್ಕೆ ನಮ್ಮ ಫುಡ್ ಸಿಸ್ಟಮು, ಈ ಪಾಯ್ಸನ್ ಸಿಸ್ಟಮ್ಸು, ಈ ಮೆಡಿಸಿನ್ಸು ಇಂಥದ್ರಿಂದನೂ ಕೂಡ ಅದು ಹೆಚ್ಚಾಗ್ತಾ ಇದೆ ಅಂತೇಳಿ ಅನ್ಬೋದು. ಮೊದಲು ಮೂಳೆ ಸವೆತ ಅನ್ನೋ ಕಾಯಿಲೆನೇ ಇರಲಿಲ್ಲ, ಮೂಳೆ ಮುರಿತಾ ಇತ್ತು ನನಗೂ ನಾನು ಸ್ಟಾರ್ಟ್ ಮಾಡುವಾಗ. ಈಗ ಈಗ ಬರ್ತಾ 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 ಮೂಳೆ ಸವೆತ ಅಂತ ಶುರುವಾಯಿತು. ಇದಕ್ಕೆ ಅದೇ ಪರಿಹಾರ ಅಂತೇಳಿದ್ರೆ ಅದೇ ಇವರು ಸ್ವಲ್ಪ ವಾಕಿಂಗ್ ಮಾಡಿಕೊಂಡು ಆ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೋಬೇಕಾಗತ್ತೆ. ಯಾಕೆ ಪಾಯ್ಸನನ್ನು ಹೆಚ್ಚು ಬಳಸೋದು, ಆಮೇಲೆ ಈ ಬೇಕ್ರಿ ಫುಡ್ಗಳನ್ನು ಕಡಿಮೆ ಮಾಡಬೇಕಾಗ್ತದೆ, ಮನೇಲಿರೋ ಅಂಥದ್ದನ್ನು ಹೆಚ್ಚು ಹೆಚ್ಚು ಬಳಸಬೇಕಾಗ್ತದೆ, ಒಳ್ಳೆ ನೀರನ್ನು ಕುಡಿಬೇಕಾಗ್ತದೆ, ಟೈಮಿಗೆ ಸರಿಯಾಗಿ ನಿದ್ದೆ ಮಾಡೋದು, ಈ ಮೊಬೈಲನ್ನು ಮೊದಲು ದೂರ ಮಾಡಿಕೊಳ್ಬೇಕು. ಅದನ್ನೆಲ್ಲ ದೂರ ಮಾಡಿಕೊಂಡು ಆರಾಮಾಗಿ ಲೈಫ್ ಟೈಮಿಗೆ ಹೊಂದ್ಕೊಂಡ್ರೆ ಚೆನ್ನಾಗಾಗ್ತದೆ.
ತುಂಬ ಜನ ಎಲ್ಲ ಬಂದು ಅದ್ರ ಬಗ್ಗೆನೂ ಎಲ್ಲ ತುಂಬ ಅದ್ರ ಬಗ್ಗೆ ಮಾಹಿತಿನೂ ಪಡ್ಕೊಂಡಿದ್ದಾರೆ. ಹೌದಾ, ಇದು ಹೌದಾ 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 ಅನ್ನೋಕೆ ನಾವು ಅವ್ರ ಪೇಷಂಟನ್ನೇ ಡೈರೆಕ್ಟ್ ಅವ್ರಿಗೆ ಕೊಟ್ಟಿದ್ದೀವಿ. ಅವ್ರ ಹತ್ರನೇ ಮಾತಾಡಿ ನೋಡಿ ಮೊದಲೇ ಆಗಿದ್ರು ಆಮೇಲೆ ಆಗಿದ್ರು ಅವ್ರ ಫೋಟೋ ಸಮೇತ ಅವ್ರ ಜೊತೆನೇ ಪ್ರೊಡ್ಯೂಸ್ ಮಾಡಿ ಅವ್ರನ್ನೆಲ್ಲ ಮಾತಾಡ್ಸಿದ್ದೀವಿ. ಆಮೇಲೆ ಎಲ್ಲರೂ ಒಪ್ಕೊಂಡಿದ್ದಾರೆ. ಈಗ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳಲ್ಲಿ ಆಪ್ರೇಷನ್ ಎಲ್ಲ ಆಗ್ತದೆ. ಅವರು ಕೂಡ ಈಗ ಹೋಗಿ ಒಂದು ಸರಿ ಮಂಗಳಕ್ಕೆ ಹೋಗಿ ಶ್ರೀಕಾಂತ್ ಅವ್ರನ್ನ ಒಂದು ಸರಿ ಭೇಟಿ ಮಾಡಿ ತೋರಿಸ್ಕೊಂಡು ಹೋಗಿ ಅಂತ ಹೇಳಂಗಾಗಿದೆ. ಈಗ ಮೊದಲೆಲ್ಲ ಅದೆಲ್ಲ ಇರಲಿಲ್ಲ. ಈಗ ಪ್ರತಿಯೊಬ್ಬ ಆಪ್ರೇಷನ್ ಆದವರು ಕೂಡ ಬರ್ತಾರೆ, ತೋರಿಸ್ಕೊಡ್ತಾರೆ. ಇಲ್ಲಿ ಮತ್ತೆ ನೋವು ಕಡಿಮೆ ಮಾಡಿ ಕಳಿಸ್ತೀವಿ. ಮೂಳೆ ಸವೆತಕ್ಕೆ ಸುಮಾರು ಕಾರಣಗಳಿದೆ. ಈಗಿನ ಲೈಫ್ ಸ್ಟೈಲೇ ಹಾಗಾಗಿದೆ. ಹೇಳಿದ್ನಲ್ಲ, ಫುಡ್ಡು ಸರಿಯಾಗಿ ನಿದ್ದೆ ಮಾಡೋದಿಲ್ಲ, ಟೈಮಿಗೆ ಸರಿಯಾಗಿ ಊಟ ಮಾಡೋದಿಲ್ಲ, ಹೆಚ್ಚಾಗಿ ಈ ಎಲೆಕ್ಟ್ರಾನಿಕ್ ಗೂಡ್ಸು ಎಲೆಕ್ಟ್ರಿ ಇವನ್ನು ಬಳಸ್ತಿದ್ದಾರೆ. ಅದನ್ನೆಲ್ಲ ಕಡಿಮೆ ಮಾಡಬೇಕು. ಅಂದರೆ ಮೊಬೈಲ್ ಇರ್ಬೋದು. ಈಗ ಓದೋರೇ ಇಲ್ಲ, ಓದೋರ ಸಂಖ್ಯೆ ಕಡಿಮೆ ಆಗಿದೆ. ನೀವು ಯಾವುದೊಂದು ಬುಕ್ ಬರ್ದಿದ್ದೀನಿ, ಯಾವುದೊಂದು ಪೇಪರ್ ಬಂದಿದೆ, ಪೇಪರ್ ಓದೋರೇ ಇಲ್ಲ. ಪೇಪರ್ ಪಟ್ಟಣ ಕಟ್ಟೋಕ್ಕಾಗಿದೆ. ಈಗ ಪಟ್ಟಣ ಕಟ್ಟೋದು ಹೋಯಿತು, ಪ್ಲಾಸ್ಟಿಕ್ ಕವರ್ ಬಂದು. ಅದನ್ನೆಲ್ಲ ಆದಷ್ಟು ಕಡಿಮೆ ಮಾಡಿ ಓದೋದ್ರ ಕಡೆ ಗಮನ ಕೊಟ್ಟು ಎಲ್ಲರೂ ಕೂಡ ಫುಡ್ಡು ಟೈಮಿಗೆ ಸರಿಯಾಗಿ ಊಟ ಮಾಡೋದು, ನೀರು ಚೆನ್ನಾಗಿ ಟೈಮಿಗೆ ನೀರು ಬೇಕೇ ಬೇಕಾಗ್ತದೆ. ಅದನ್ನೆಲ್ಲ ಮಾಡ್ಕೊಂಡು ಹೋದರೆ ಆಮೇಲೆ ಈ ಪಾಯ್ಸನ್ ಸ್ಪ್ರೇ ಕಡಿಮೆ ಮಾಡಬೇಕು. ನ್ಯಾಚುರಲ್ ಫುಡ್ಡನ್ನು ಜಾಸ್ತಿ ತಗೊಳ್ಳಿ, ಹಣ್ಣುಗಳನ್ನು ತಿನ್ನಿರಿ. ಹಣ್ಣು ತಿನ್ನಿರಿ ಅಂದ್ಕೂಡ್ಲೆ ಪ್ಯಾಟಲ್ಲಿ ಇರೋದು ವಿಷಕ್ಕದಿದ್ನೆಲ್ಲ ತಂದು ತಿನ್ನೋದಲ್ಲ, ಹಳ್ಳಿಯಲ್ಲಿ ಸಿಕ್ಕೋದನ್ನ ಸಿಕ್ಕಿದ್ನೇ ತಿನ್ನಿರಿ ಸಾಕು ಅಂತೀವಿ ನಾವು. ಆಮೇಲೆ ಹೆಚ್ಚೆಚ್ಚು ಸೊಪ್ಪುಗಳನ್ನು ಬಳಸಿ, ಸ್ಪ್ರೇ ಮಾಡಿರೋಂಥದ್ದನ್ನೆಲ್ಲ ಆದಷ್ಟು ಕಡಿಮೆ ಮಾಡಿ.
ಹೊನ್ನಾಳಿ, ದಾವಣಗೆರೆ ಜಿಲ್ಲೆ.
ಏನು ಪ್ರಾಬ್ಲಮ್?
ಜಾಯಿಂಟ್ ಪೇನು,
ಜಾಯಿಂಟ್ ಪೇನ್
ಅದೇ ಮೂಳೆ ಜಾಯಿಂಟು ಸವೆದಿದೆ ಅಂತ ಹೇಳಿ
ಎಷ್ಟು ಟೈಮಿಂದ?
ಒಂದು ವರ್ಷದಿಂದ ತೋರಿಸಿ ಬೇರೆ ಕಡೆ ಪೇನ್ ಕಿಲ್ಲರ್ ಕೊಡ್ತಾರೆ, ಆರಾಮಾಗತ್ತೆ ಅಂತಾರೆ. ಇಲ್ಲ ಮತ್ತೆ ಅದು ಆಪ್ರೇಷನ್ ಮಾಡಿಸ್ಕೊಬೇಕು ಅಂತಾರೆ. ಅದು ಆಪ್ರೇಷನ್ನೆಲ್ಲ ಈ ವಯಸ್ಸಿಗೆ ಮತ್ತೆ ಮಾಡಿಸ್ಕೊಂಡು
ಓಕೆ. ಇಲ್ಲಿ ಬರ್ತಾ ಎಷ್ಟು ಟೈಮ್ ಆಯಿತು?
ಒಂದು ಎರಡನೇ ಟೈಮ್ ಇದು,
ಹಾಂ, ಹೇಗಿದೆ ಅನಿಸುತ್ತೆ?
ಪರವಾಗಿಲ್ಲ ಅನ್ನಿಸ್ತದೆ.
ಪರವಾಗಿಲ್ಲ.
ಅದು ಆಯುರ್ವೇದಿಕ್ ಅಲ್ಲ, ಸ್ವಲ್ಪ ಲೇಟ್ ತೊಗೊಳತ್ತೆ,
ಹಾಂ ಹಾಂ, ಪರವಾಗಿಲ್ಲ.
ಬಟ್ ಗುಣ ಆಗುತ್ತೆ ಅಂತಾರೆ. ನೋಡ್ಬೇಕು, ಒಂದೆರಡು ಟೈಮು ಬಂದಿದ್ದೀನಿ, ಈಗ ಎರಡನೇ ಟೈಮು
ಫಸ್ಟ್ ಟೈಮಿಂದ ಈ ಟೈಮಿಗೆ ಎಷ್ಟು?
ಸ್ವಲ್ಪ ಪರವಾಗಿಲ್ಲ, ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಪರವಾಗಿಲ್ಲ, ಒಂದು ಟ್ವೆಂಟಿ.
ಈಗ ದೂರ ದೂರ ನನಗೀಗ ಫುಡ್ಡನ್ನು ರಿಸ್ಟ್ರಿಕ್ಷನ್ಸ್ ಹೇಗೆ ಅಂತ ಹೇಳಿದರೆ, ನಾನು ಮನೆಗೆ ಬರಲೇಬೇಕಾಗ್ತದೆ. ಬಂದಾಗ ಒಂದು ಗಂಟೆ ಹೋಗ್ತದೆ, ಒಂದು ಗ ಅಥವಾ ಒಂದು ಮುಕ್ಕಾಲು ಗಂಟೆ ಹೋಗ್ತದೋ ಇಲ್ಲ ಒಂದೂವರೆ ಗಂಟೆ ಹೋಗ್ತದೆ. ನಾನು ಅದೇ ಟೈಮನ್ನು ಹೊರಗಡೆಯಿಂದ ಬಂದಲ್ಲಿ ಕಾಯ್ತಾ ಇರ್ತಾರೆ, ನೋವು ಅದು ಅಂತೇಳಿ. ಎಲ್ಲೆಲ್ಲಿಂದನೋ ಬಂದಿರ್ತಾರೆ, ಬೇರೆ ಬೇರೆ ರಾಜ್ಯದಿಂದ ಬರ್ತಾರೆ, ಬೇರೆ ಬೇರೆ ಜಿಲ್ಲೆಯಿಂದ ಬರ್ತಾರೆ. ಹೊರ ಜಿಲ್ಲೆಯವರೆಲ್ಲ ಬಂದಾಗ, ಹೊರ ರಾಜ್ಯದವ್ರು ಬಂದಾಗ ನಾವು ಹೆಚ್ಚೊತ್ತು ಕಾಯಿಸೋದು ಸರಿಯಲ್ಲ ಅಂತ ನನಗನ್ಸುತ್ತೆ.
ಆಮೇಲೆ ಅವ್ರ ಜೊತೆಗೆ ನಾವು ಮಿಂಗಲಾಗಿ ಅವ್ರನ್ನೂ ನಮ್ಮ ಜೊತೆಗೆ ತಗೊಂಡು ಅವ್ರ ಜೊತೆಗೆ ಹತ್ತಿರವಾಗಿ ಕೂತು ಮಾತಾಡಿದಾಗ ಅವ್ರ ಕಷ್ಟನ ಹೇಳ್ಕೊಳಕ್ಕೆ ಶುರು ಮಾಡ್ತಾರೆ. ಆವಾಗ ನಮಗೆಲ್ಲ ಹಸಿವಾಗತ್ತೆ, ಆ ಹಸಿವೇ ಹೊರ್ಟೋಗುತ್ತೆ. ಎಷ್ಟೋ ಜನ ಬರೋರು ಅವರೇ ಫುಡ್ಡನ್ನು ತಂದು ನನಗೂ ಕೊಟ್ಟು ಅವರು ತಿಂತಾರೆ ಅಲ್ಲೇ. ಅದು ಎಷ್ಟೋ ದಿನ ನಡೆದೋಗಿದೆ ಆ ಥರದ್ದು. ಈಗ ಅವರಿಗೂ ಗೊತ್ತಿದೆ, ಸಾಮಾನ್ಯವಾಗಿ ಇಲ್ಲಿ ಬರೋರೆಲ್ಲರೂ ನಮ್ಮ ಡಾಕ್ಟ್ರು ಊಟ ಮಾಡಲಿಲ್ಲ, ನಮ್ಮ ಡಾಕ್ಟ್ರು ತಿಂಡಿ ತಿಂದಿಲ್ಲ, ಈಗ ಅದನ್ನೇ ಕೇಳಿದರು ಬರುವಾಗ. ಅದೆಲ್ಲರಿಗೂ ಗೊತ್ತಿರುತ್ತೆ. ಸಾಮಾನ್ಯವಾಗಿ ಎಲ್ಲರೂ ನೀರು ಮತ್ತಿಲ್ಲ ಏನಾದ್ರು ತಿನ್ನಲಿಕ್ಕೆ ತಂದಿರ್ತಾರೆ, ನನಗೂ ಕೊಡ್ತಾರೆ. ಹೆಚ್ಚು ಭಾಗ ಅಲ್ಲೇ ತಿಂದಿದ್ದೂ ಇದೆ ಎಷ್ಟೋ ಸಮಯ. ಹಾಗಿರುವಾಗ ಅವ್ರು ನಾವಿನ್ನು ಮುಂದೆ ನಮ್ಮದು ಊಟದ್ದು ಇದೇನು ಟೈಮಿಂಗ್ಸು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೋದಲ್ಲ ಅಂತ ನನಗೆ ಅನ್ನಿಸ್ತಿದೆ. ಇನ್ನು ನಮ್ಮ ಬಾಡಿ ಹೆಂಗೆ ಸಪೋರ್ಟ್ ಮಾಡುತ್ತೋ ಮುಂದೆ ಗೊತ್ತಿಲ್ಲ, ಇದುವರೆಗೆ ಓಕೆ. ನಂತರ ಬೇರೆ ದೇಶಗಳಿಂದ ಇಲ್ಲಿ ಇಲ್ಲಿ ಭಾರತೀಯರೇ ಬೇರೆ ದೇಶದಲ್ಲಿ ಹೋಗಿ ನೆಲೆಸಿದ್ದಾರೆ. ಅವರು ಕೂಡ ನನ್ನ ಟ್ರೀಟ್ಮೆಂಟನ್ನು ಭಾರಿ ಮೆಚ್ಕೊಂಡಿದ್ದಾರೆ, ಅಲ್ಲಿಂದ ಬರ್ತಾರೆ. ಈಗ ಎಷ್ಟೋ ಜನ ಇಲ್ಲಿ ಬೆಂಗಳೂರಲ್ಲೇ ಇದು ರೂಮ್ ಲಾಡ್ಜ್ ಮಾಡ್ಕೊಂಡು ಇದ್ದಾರೆ ಈಗ ಆಲ್ರೆಡಿ. ಒಂದು ಐದಾರು ಜನ ದುಬೈದಲ್ಲಿ ಕೆಲಸ ಮಾಡೋರು, ಮೇಲಿಂದ ಬಿದ್ದೇನೋ ಆಗಿ ಅಲ್ಲಿ ಆಪ್ರೇಷನ್ನು ಆಗೋದಿಲ್ಲ ಅಂತ ಹೇಳಿದಾಗ ಅವ್ರು ನಮ್ಮೂರಿಗೆ ಹೋಗ್ತೀನಿ ಅಂತ ಇಲ್ಲಿ ಬಂದಿದ್ದಾರೆ. ನಮ್ಮೂರಿಗೆ ಅಂದರೆ ಇಲ್ಲಿಗೇನೆ ಇಲ್ಲಿ ಬಂದು ಈಗ ಆಲ್ರೆಡಿ ಬೆಂಗಳೂರಲ್ಲಿ ಇದ್ದಾರೆ. ಸುಮ್ಮ ಒಬ್ಬರು ತೀರ್ಥಹಳ್ಳಿಲೇ ರೂಮ್ ಮಾಡ್ಕೊಂಡಿದ್ದಾರೆ. ಅವರೆಲ್ಲ ಬಂದು ಅವ್ರ ಟೈಮಿಂಗ್ಸನ್ನು ನಾನು ವೇಸ್ಟ್ ಮಾಡೋಕ್ಕಾಗಲ್ಲ. ಆವಾಗ ಅವರಿಗೂ ಅನುಕೂಲ ಆಗಲಿ ಅಂಥೇಳಿ ನಮ್ಮ ಟೈಮನ್ನು ಅವರಿಗೂ ಮೀಸಲಿಟ್ಟು ಅವ್ರ ಜೊತೆನೂ ಕೆಲಸ ಮಾಡ್ತೀನಿ, ಅವ್ರನ್ನೂ ಸರಿ ಮಾಡೋದು, ಅವ್ರನ್ನೂ ಓಡಾಡಿಸೋದು. ಈಗ ನಮ್ಮಲ್ಲಿ ಹೇಗೆ ಅಂದರೆ ಅವ್ರ ಸಹಾಯಕರು ನಾನು ಹೌದು, ವೈದ್ಯನೂ ಹೌದು, ಹಾಗಾಗ್ಬಿಟ್ಟಿದೆ ಎಲ್ಲ ಥರದಲ್ಲೂ ಕೂಡ. ಆಮೇಲೆ ಅವರು ಮೆಂಟಲಿ ವೀಕ್ ಆಗಿರ್ತಾರೆ, ಅವ್ರನ್ನ ಕೂತ್ಕೊಂಡು ಒಂದು ಕೌನ್ಸಿಲಿಂಗ್ ಮಾಡಿ ಅವ್ರ ಹತ್ರ ಮಾತಾಡಿ ಅವ್ರಿಗೆ ಖುಷಿ ಆಗೋಂಗೆ ಮಾಡಿ ಅವ್ರಿಗೆ ಒಂದು ಕಾನ್ಫಿಡೆನ್ಸ್ ಬರೋ ಹಂಗೆ ಮಾಡ್ತೀವಿ. ಆಮೇಲೆ ಅವರು ಬೇರೆ ದೇಶದಿಂದ ನಂಬಿ ಅಲ್ಲಿಂದ ಇಲ್ಲಿಗೆ ನನ್ನನ್ನು ಹುಡ್ಕೊಂಡು ಬಂದಿದ್ದಾರೆ ಅಂದರೆ ಅದು ಸಣ್ಣ ಮಾತೇನಲ್ಲ. ನಾವು ಅವರಿಗೆ ಅದೇ ಥರ ಟ್ರೀಟ್ಮೆಂಟ್ ಕೊಟ್ಟು ಕಳಿಸ್ಬೇಕಾಗತ್ತೆ. ನಾನು ನಂದೊಂದು ಊಟ ಆಗಲಿಲ್ಲ, ನನ್ನ ತಿಂಡಿ ಆಗಲಿಲ್ಲ, ನನ್ನ ಹೆಂಡ್ತಿ ನೋಡೋಕ್ಕೆ ಹೋಗಲಿಲ್ಲ, ನನ್ನ ಮಕ್ಕಳನ್ನು ಮಾತಾಡಿಸ್ಲಿಲ್ಲ ಅಂತೇಳಿ ಕೂತ್ಕೊಂಡ್ರೆ ನಾನು ಸಂಜೆ ಬಂದು ಅವ್ರನ್ನ ಮಾತಾಡಿಸ್ಬೋದು. ಆದರೆ ಅವ್ರಿಗೆ ಏನಾರು ಆದರೆ ಏನು ಮಾಡಲಿಕ್ಕಾಗಲ್ಲ. ಅವ್ರು ಅಲ್ಲಿಂದ ನಾನು ಹುಡ್ಕೊಂಡು ಬಂದಾಗ ನಾನು ಬೇರೆ ಕಡೆ ಕೈ ತೋರ್ಸೋಕ್ಕೆ ಬರೋದಿಲ್ಲ. ಅದನ್ನು ನಾನು ಮನಗಂಡು ನಾವು ನಮ್ಮ ಕಡೆನೂ ಗಮನ ಕೊಟ್ಕೊಳ್ತಾ ಜೊತೆಗೆ ಅವ್ರನ್ನೂ ನೋಡಿ ಕಳಿಸೋದು ನನ್ನ ಕೆಲಸ. ಇಲ್ಲಿ ತೃಪ್ತಿಲೇ ಇದ್ದೀನಿ ನಾನು, ನನಗೇನು ಯಾವತ್ತೂ ಬೇಜಾರು ಅನ್ನಿಸ್ಲೇ ಇಲ್ಲ. ನಾನು ಹೇಳಿದ್ನಲ್ಲ, ನಂದೀಗ ಎಂಟು ಲಕ್ಷ ಇನ್ನೂ ಮೀರಿ ಹೋಗಿದೆ. ನನ್ನ ಲೆಕ್ಕದಲ್ಲಿ ಇರೋದು ಎಂಟು ಲಕ್ಷ ಆಗಿದೆ. ಈಗ ಎಂಟು ಲಕ್ಷಕ್ಕಿಂತ ನಾನು ಅದನ್ನ ಜಾ ಜಾಸ್ತಿನೇ ಆಗಿದೆ ಪೂರಾ. ಯಾಕೆಂದರೆ ಶನಿವಾರ, ಭಾನುವಾರ, ಮಂಗಳವಾರ ಮೂರು ದಿನದ ಲೆಕ್ಕ ಸಿಗತ್ತೆ, ಇತರೆ ದಿನಗಳಲ್ಲಿ ಬರೆಯಲ್ಲ. ಅದು ಹಾಗೆ ನೋಡೋದು, ದಿನ ನೂರು ಜನ ಹಾಗೆ ಆಗುತ್ತೆ, ಪ್ರತಿದಿನ ನೂರು, ನೂರಿಪ್ಪತ್ತು, ನೂರ ಮೂವತ್ತು ಆಗ್ತದೆ. ಆದರೆ ನಾವಿಲ್ಲಿ ಲೆಕ್ಕ ನೂರ ನೂರು, ಈಗ ಎಂಬತ್ತಕ್ಕೆ ನೂರ ಹತ್ತು, ನಿನ್ನೆ ನೂರ ಮೂವತ್ತಕ್ಕೆ ಕ್ಲೋಸ್ ಮಾಡಿದ್ದಾರೆ, ನೂರ ಅರವತ್ತು ಜನ ನೋಡಿ. ಅವ್ರ ಜೊತೆ ಬಂದವ್ರು ಏನು ಮಾಡ್ತಾರೆ, ಸರ್ ಅವ್ರದ್ದು ಒಂಚೂರು ಓಡಾಡಿ ಅವ್ರು ಫ್ರೀ ಆದರೂ ನನ್ನ ಒಂಚೂರು ನೋಡಿ ಅಂತ ಕೂತ್ಕೊಳ್ತಾರೆ. ಅವಾಗ ಹಾಗೆ ಕಳಿಸ್ಲಿಕ್ಕೆ ಬರೋದಿಲ್ಲ. ಆಯಿತು ಅಂತೇಳಿ ಅವ್ರನ್ನೂ ನೋಡಿ, ಅವ್ರ ಜೊತೆಗಿದ್ದವ್ರನ್ನೂ ನೋಡಿ, ಒಬ್ಬರು ಪೇಷಂಟ್ ಇರ್ತಾರೆ, ಮೂರು ಜನ ಜೊತೆ ಬಂದವರು ಇರ್ತಾರೆ. ಹಾಗಾಗಿ ಅದು ಮುಂದೆ ಹೋಗ್ತಾನೇ ಇರುತ್ತೆ. ಅದಕ್ಕೆಲ್ಲ ನೋಡಲಿಕ್ಕೂ ಕೂಡ ನಮಗೂ ಅಷ್ಟೇ ತಾಳ್ಮೆ ಬೇಕು, ಶಕ್ತಿ ಬೇಕು. ಅದನ್ನು ನಾವು ಇಟ್ಕೊಳ್ಳಿಲ್ಲ ಅಂದರೆ ನಮ್ಗೆ ಉದ್ಯೋಗ ಮಾಡೋದು ಕಷ್ಟ ಆಗ್ತದೆ.
ಹಾಗಂಥೇಳಿ ನಾನು ಎಲ್ಲರೂ ಕೇಳ್ತಾರೆ, ನೀವು ಇಷ್ಟೊಂದೆಲ್ಲ ಎಫರ್ಟ್ ಹಾಕ್ತೀರಿ, ನಿಮ್ಗೇನು ಮಾಡ್ಕೊಳ್ತೀರಿ, ನೀವೇನು ಇಟ್ಕೊಳ್ತೀರಿ ಅಂತ. ನನಗೆ ಊಟಕ್ಕಿದೆ ಸಾಕು, ನನಗಿನ್ನೇನು ಬೇಕು, ಭಾರಿ ಆಸೆಪಟ್ಟು ಏನು ಮಾಡೋಕ್ಕಾಗ್ತದೆ? ಈಗ ಹೋಗಲ್ಲ, ನಿಮ್ಮ ಹತ್ರ ಹಣ ತಗೊಂಡು ನಾನು ಇಲ್ಲಿ ನಿಮ್ಮ ಜೊತೆನೇ ಇರ್ಬೇಕು ಬಿಟ್ಟರೆ ನಾನು ಬಿಟ್ಟು ಹೋಗ್ಬೇಕಾಗ್ತದೆ, ಉದ್ಯೋಗ ಬಿಡಬೇಕಾಗ್ತದೆ. ಹಣ ಆದಮೇಲೆ ಇಲ್ಲಿ ಇರೋಕ್ಕೆ ಮನಸ್ಸಾಗಲ್ಲ, ಬೇರೆ ಏನಾರು ಆಲೋಚನೆಗಳು ಬರ್ತವೆ, ಬೇರೆ ಏನಾರು ಮಾಡಬೇಕಾಗ್ತದೆ, ಆವಾಗ ಇಲ್ಲಿ ಬಿಟ್ಟು ಹೋಗ್ಬೇಕಾಗ್ತದೆ. ಅದಕ್ಕೆ ಅದು ಬೇಡ ನನಗೆ, ನಿಮ್ಮ ಜೊತೆನೇ ಇರ್ತೀನಿ, ನನ್ನ ಕೈಲಿ ಆದಷ್ಟು ದಿನ ಮಾಡ್ತೀನಿ, ನೋಡ್ಕೊಂಡು ಹೋಗ್ತೀನಿ. ಹಾಗಾಗಿ ತುಂಬ ಜನ ನನಗೆ ಡಿಸ್ಕ್ ಸ್ಲಿಪ್ ಡಿಸ್ಕ್ ಆಗಿತ್ತು ಸಾರ್, ಐದು ಲಕ್ಷ ಖರ್ಚಾಯ್ತು ನನಗೆ, ನೀವು ಒಂದು ಲಕ್ಷ ಇಟ್ಕೊಳ್ಳಿ ಮಾರಾಯ, ನಿನ್ನ ದುಡ್ಡು ಬೇಡ, ನೀನು ಚೆನ್ನಾಗಾಗಿ ಇರು, ಒಂದು ಕಾಲ್ ಮಾಡು ಯಾವಾಗಲಾರು ನಿಂಗೆ ಟೈಮ್ ಆದಾಗ. ನಂಗೆ ಅದಕ್ಕಿಂತ ಖುಷಿ, ನಿನ್ನ ದುಡ್ಡು ಕೊಟ್ಟಕ್ಕಿಂತ ತುಂಬ ಖುಷಿ ಆಗುತ್ತೆ. ಹಾಗಾಗಿ ದಿನ ಸಂಜೆ ಹೊರ ದೇಶಗಳಿಂದ ಬರೋದು, ಹೊರ ರಾಜ್ಯಗಳಿಂದ ಕಾಲ್ಗಳು ಜಾಸ್ತಿ ಇರ್ತದೆ. ಸಂಜೆ ಸಂಜೆ ಎಲ್ಲರೂ ಕೇಳ್ತಾರೆ, ಏನಮ್ಮ ಮಾರಾಯ ನೀವು ಉದ್ಯೋಗನೇ ಹೆಚ್ಚಾಯಿತು, ಪೇಟೆಗೆ ಬರಲ್ಲ, ಯಾರಿಗೂ ಸಿಗಲ್ಲ. ಮ ನನಗೆ ಇಲ್ಲಿ ಕಾಲ್ ಫೋನ್ ಕಾಲೇ ತುಂಬ ಇರುತ್ತೆ. ರಾತ್ರಿ ಹನ್ನೊಂದು ಗಂಟೆವರೆಗೆ ಇರುತ್ತೆ. ಹನ್ನೊಂದು ಗಂಟೆ ಬೆಳಗ್ಗೆ ನಾನು ಬಂದು ಎಂಟೂವರೆ ಕೂತ್ರೆ ಹನ್ನೊಂದು ಗಂಟೆವರೆಗೂ ಫೋನ್ ಕಾಲ್ ಇರ್ತದೆ. ಒಬ್ರದಿಟ್ಟೆ ಮತ್ತೊಬ್ಬರು ಅಂತ, ಒಬ್ರದಿಟ್ಟೆ ಮತ್ತೊಬ್ಬರು, ಎಲ್ಲರೂ ಸರ್ ಹೇಗಿದ್ದೀರಿ, ನೀವು ಹೇಗಿದ್ದೀರಿ, ನೀವು ಚೆನ್ನಾಗಿದ್ದೀರಿ, ನೀವು ಚೆನ್ನಾಗಿದ್ದೀರಾ ಅಂತೇಳಿ. ಇನ್ನು ಅದಕ್ಕಿಂತ ಹಣ ಏನು ಬೇಕು ನನಗೆ, ಅದಕ್ಕಿಂತ ತೃಪ್ತಿ ಏನು ಬೇಕು? ಯಾವ ರೀತಿಲಿ ಬೇಜಾರಾಗ್ತದೆ ನನಗೆ? ಬೇಜಾರಾಗೋ ಪ್ರಶ್ನೆನೇ ಇಲ್ಲಲ್ಲ. ಯಾವ ಟಿ ವಿ, ಯಾವ ಮೊಬೈಲು, ಯಾವುದು ಈ ಥರದ್ದೆಲ್ಲ ತೃಪ್ತಿಯನ್ನು ಕೊಡೋಕ್ಕೆ ಸಾಧ್ಯ ಇಲ್ಲ ಅನ್ಸುತ್ತೆ ನನಗೆ. ಸರ್ವಿಸೇ ಮೇನ್. ಬರ್ತಾನೆ ಇರ್ತವೆ, ಅದ್ರ ಬಗ್ಗೆ ನಮ್ಗೆ ಅಷ್ಟೊಂದೇನು ಘನ ಗಮನ ಇಲ್ಲ. ಈ ಹೋದ ಸರಿ ನಂಗೆ ಡಾಕ್ಟ್ರೇಟ್ ಕೊಟ್ಟರು ಚೆನ್ನೈನಲ್ಲಿ. ಆಮೇಲೆ relative book of world record ಅಂತೇಳಿ ಡೆಲ್ಲಿಲಿ ಒಂದು ಸರ್ಟಿಫಿಕೇಟ್ ಮಾಡಿದರು. ಆನಂತರ ಪೂರ್ಣಚಂದ್ರ ತೇಜಸ್ವಿ ಪ್ರಶಸ್ತಿ ಒಂದು ಕೊಟ್ಟರು ಹುಬ್ಬಳ್ಳಿಯಲ್ಲಿ. ಹಾಗೆಯೇ ಆಯುಷ್ ಎಕ್ಸಲೆನ್ಸ್ ಅವಾರ್ಡ್ ಅಂತ ಆಯುಷಿಂದ ಒಂದಾಗಿದೆ. ಆಮೇಲೆ ವೈ ಕರ್ನಾಟಕ ವೈದ್ಯರತ್ನ ಅವಾರ್ಡ್ ಅಂತ ಒಂದಾಗಿದೆ. ಹಾಗೆ ಸುಮಾರು ಆಗ್ತಾನೆ ಇದು ಆಗ್ತಾನೆ ಇರುತ್ತೆ, ಅವರೇ ಬರ್ತಾರೆ, ಕೊಡ್ತಾರೆ, ಹೋಗ್ತಾರೆ, ಕೊಡ್ತಾರೆ, ಹೋಗ್ತಾರೆ. ನಾವು ಅದ್ರ ಬಗ್ಗೆ ಗಮನ ಇವತ್ತಿನವರೆಗೂ ಹರಿಸ್ಲಿಲ್ಲ, ಗೊತ್ತೂ ಇಲ್ಲ ಯಾಕೆ ಅಂತ. ಅವರು ತುಂಬ ಜನ ಕ್ವಶನ್ ಮಾಡ್ತಾರೆ ಯಾಕೆ ಅಂತೇಳಿ. ಮೊನ್ನೆ ಒಬ್ಬರು ಟಿ ವಿಯವ್ರು ಕರೆದ್ರು, ನೀವು ಒಂದು ಇಂಟ್ರ್ಯೂ ಕೊಡ್ಬೇಕು, ಇಲ್ಲಿ ಕೊಡೋಕ್ಕಾಗಲ್ಲ ಅಂತ ಹೇಳಿದೆ. ಯಾಕೆಂದರೆ ಈಗ ಬರೋಣ ನಂಗೆ ನಿಭಾಯ್ಸೋಕ್ಕಾಗ್ತಿಲ್ಲ, ನಿಮ್ಮ ಹತ್ರ ಕೊಟ್ಟರೆ ನಿಮ್ದು ಇನ್ನೂ ದೊಡ್ಡದು, ಅದ್ರಲ್ಲಿ ಏನು ನೀವು ಒಂದು ಸರಿ ಅನೌನ್ಸ್ ಮಾಡಿಬಿಟ್ರಿ ಅಂದರೆ ನನಗಿಲ್ಲಿ ನಾನು ಊರೇ ಬಿಡಬೇಕಾಗತ್ತೆ ಅವಾಗ. ಈಗ ನಮ್ಮ ಸ್ನೇಹಿತರು ಬಂದರು, ಹಿಂಗೊಂದು ಏನೋ ಒಂದು ಮಲೆನಾಡಿಂದ ಒಂದು ಸೊಗಡಿದೆ, ಒಂದು ಒಂದು ವಿಷಯ ನಾನು ತಿಳಿಸೋಣ ಅಂಥೇಳಿ ಕೇಳಿದರು. ಹಾಗಾಗಿ ಒಪ್ಕೊಂಡೆ. ಮತ್ತು ಇನ್ನು ಬೇರೆ ಬೇರೆದಕ್ಕೆಲ್ಲ ಕೊಟ್ಟರೆ ಏನಾಗುತ್ತೆ ಅಂದರೆ ಎಲ್ಲ ಕಡೆಯೂ ದಿನ ಬರೋಕ್ಕೆ ಶುರು ಆಗುತ್ತೆ. ಈಗ ಹೇಗೆ ಅಂದರೆ ಮಾಧ್ಯಮಗಳೇ ಈಗ ಚುರುಕು, ನಿಮ್ದು ಯಾವ ಪೇಪರಲ್ಲಿ ಹಾಕಿದ್ರೆ ಯಾರೂ ಓದಲ್ಲ, ಅದು ಕಸದಕ್ಕೆ ಹೋಯಿತು. ಮಾಧ್ಯಮಗಳಲ್ಲಿ ಸುಮ್ಮನೆ ಅವನು ಸುಳ್ಳು ಹೇಳಿದ್ರು ಅದು ನಂಬ್ಕೊಂಡು ಜನ ಬರ್ತಾರೆ, ಹಂಗಾಗಿದೆ. ಆ ಥರ ಆ ಥರ ಆಗಬಾರ್ದು ನಂದು ಅಂತ. ನನ್ನಿಂದ ಏನಾದ್ರು ಹೆಲ್ಪರ್ ಬಂದವರಿಗಾಗಲಿ, ಯಾರ್ಯಾರಿಗೂ ಹೋಗೋದು ಬೇಡ, ಎಲ್ಲೋ ಕೂತ್ಕೊಂಡು ಯಾರೋ ಫೋನಲ್ಲಿ ಕೇಳಿಕೊಂಡು ಬರಲ್ಲ ಬೇಡ, ಅವ್ರನ್ನ ಕೇಳಿ ಇವ್ರನ್ನ ಕೇಳಿ ಬರೋದು ಬೇಡ. ಬಂದವರಿಗೆ ಎಷ್ಟು ಸಹಾಯ ಮಾಡಲಿಕ್ಕಾಗ್ತದೆ, ಅವ್ರನ್ನ ಎಷ್ಟು ಸರಿ ಮಾಡಲಿಕ್ಕಾಗ್ತದೆ, ಅವರಿಗೆ ಎಷ್ಟು ಅನುಕೂಲ ಆಯಿತು, ಇಷ್ಟನ್ನು ನಾವು ನೋಡ್ತಾ ಇರ್ತೀವಿ. ಬೇರೆಯವ್ರು ಬರೋದನ್ನ ಎದುರು ನೋಡೋದೇ ಇಲ್ಲ, ಬಂದವ್ರನ್ನ ಹೇಗೆ ಮಾಡೋದು, ಇವ್ರನ್ನ ಸರಿ ಮಾಡೋದು ಹೇಗೆ.
ಆದ್ರೆ ನಿಮ್ಮನ್ನ ಭೇಟಿ ಮಾಡಿದಾಗೆಲ್ಲ ಆಲ್ಮೋಸ್ಟ್ ಮೌತ್ ಟು ಮೌತ್ ಜಾಸ್ತಿ.
ಹಾಗಾಗಿ ಹಾಂ ಯಾವುದೇ ಪ್ರಚಾರ ಇಲ್ಲ, ಯಾವುದೇ ಪ್ರಚಾರ ಇಲ್ಲ. ಈಗ ಒಂಬತ್ತು ವರ್ಷದ ಹಿಂದೆಯೇ ಈಗ ಟಿ ವಿ ನೈನ್ ಅವಾಗ ಸ್ಟಾರ್ಟಿಂಗ್ ಅನಿಸುತ್ತೆ, ರಾಧಿಕಾ ಮೇಡಮ್ ಅಂತ ಒಬ್ಬರು ಕರೆದಿದ್ರು, ಬರಬೇಕು ಹೀಗೆ ಮಾತಾಡಬೇಕು ಅಂತೇಳಿ. ಆವಾಗ ಹೋದೆ, ನಾನು ಹೇಳಿದೆ, ನೀವು ಟಿ ವಿಲಿ ಹಾಕೋದಾದ್ರೆ ಬರಲ್ಲ, ಹಾಗೆ ಮಾತಾಡೋದಾದ್ರೆ ಮಾತಾಡೋಕ್ಕೆ ಬರ್ತೀನಿ. ಯಾಕೆ ಕೇಳಿದೆ. ಅವಾಗ ಹೇಳಿದೆ ನಾನು, ಹಿಂಗೆ ಹಿಂಗೆ ಆಗತ್ತೆ, ಇದನ್ನ ನೀವು ಮಾಧ್ಯಮದಲ್ಲಿ ಪ್ರಚಾರ ಮಾಡಿದ ನಂತರ ಏನಾಗ್ತದೆ ಅಂದರೆ ನನಗೆ ತೊಂದರೆ ಕೊಟ್ಟಂಗೆ ಆಗತ್ತೆ, ಅದು ಬಿಟ್ಟು ಬೇರೆ ಏನಾಗೋದಿಲ್ಲ. ಯಾಕಂದರೆ ನಾನು ಇಷ್ಟು ಕೆಲಸ ಮಾಡ್ಬೋದು ಅಂತ ನನಗೆ ಗೊತ್ತು, ಆದರೆ ಆಚೆ ದಾಟಿ ಕೆಲಸ ಮಾಡೋದು ಕಷ್ಟ ಆಗ್ತದೆ, ಹಾಗಾಗಿ ಅದು ಆಗೋದಿಲ್ಲ ಅಂತ ಹೇಳಿದೆ. ಆನಂತರ ಆದರೆ ಹಿಂದೆ ಕೂಡ ನಾನು ಬೆಂಗಳೂರಲ್ಲಿ ಒಂದು ಐದು ಆರು ವರ್ಷ ಕೆಲಸ ಮಾಡಿದೆ. ಪ್ರತಿ ಹದಿನೈದು ದಿನಕ್ಕೊಂದ್ಸರಿ ಹೋಗಿ ಕ್ಯಾಂಪ್ ಮಾಡ್ತಿದ್ದೆ. ಅಲ್ಲೇನಾಗ್ತಿತ್ತು, ನಾವು ಐವತ್ತು ಜನ ಟಾರ್ಗೆಟ್ ಮಾಡ್ಕೊಂಡು ಹೋಗ್ತೀವಿ. ಅಲ್ಲಿ ನಾವು ತಗೊಂಡೋಗೋದು ಅರವತ್ತು ಎಪ್ಪತ್ತಕ್ಕೆ ತಗೊಂಡೋಗಿರ್ತೀವಿ, ಅದು ನೂರು ನೂರೈವತ್ತಾಗೋದು. ನಿಭಾಯಿಸೋದು ಕಷ್ಟ ಆಗ್ಬಿಡುತ್ತೆ ಆಮೇಲೆ ಆಮೇಲೆ, ಯಾಕಂದ್ರೆ ಗಲಾಟೆ ಶುರು ಆಗ್ಬಿಡೋದು. ನಾನು ಇಲ್ಲಿಂದ ಹೋಗಿ ಬೆಳಗ್ಗೆ ಆರು ಗಂಟೆಗೆ ಬಸ್ ಇಳ್ದು ಅದು ಶುರು ಮಾಡಿ ಒಂಬತ್ತುವರೆ ಒಳಗೆ ಟ್ರೀಟ್ಮೆಂಟ್ ಕ್ಲೋಸ್. ಉಳ್ದರ್ನೇನು ಮಾಡೋದು, ಜನ ಆಲ್ರೆಡಿ ಜಮಾಯಿಸೋಕೆ ಶುರು ಮಾಡಿದರು. ಆಮೇಲೆ ಸುಮ್ಮ ಸುಮ್ಮನೆ ಗಲಾಟೆ ಯಾಕೆ, ಅಲ್ಲಿಂದ ನಾ ಇಲ್ಲಿ ಬಂದು ಕಿರಿಕಿರಿ ಮಾಡೋದು ಬೇಡ. ಆಮೇಲೆ ಸಿಕ್ಕದೇ ಇದ್ದವರಿಗೂ ಬೇಜಾರಾಗ್ತದೆ. ನಾವು ನಾವು ನಮ್ಮನ್ನು ನೋಡ್ಬೇಕು, ನಮ್ಮನ್ನು ನೋಡೋದ್ರಲ್ಲಿ ಏನಿಲ್ಲ, ನಾವು ತಗೊಂಡು ಹೋಗಿದ್ದು ಕೊಡೋ ಹಂಗೆ ಇರಬೇಕಲ್ಲ. ಹಾಗಾಗಿ ಅಲ್ಲಿ ಹೋಗೋದನ್ನೆಲ್ಲ ಕ್ಲೋಸ್ ಮಾಡಿ ಇಲ್ಲೇ ಶುರು ಮಾಡಿದ್ವಿ. ನಮ್ಮ ತಂದೆಯವ್ರ ಜೊತೆಗೆ ಕೂಡ ಹಿಂಗೆಲ್ಲ ಹೇಳಿದೆ, ಹಿಂಗೆ ಹಿಂಗೆಲ್ಲ ಇದೆ, ಹೀಗೆ ಸಪೋರ್ಟ್ ಮಾಡಿದರೆ ಹಿಂಗೆ ಮಾಡ್ಕೊಳ್ಬೋದು ಅಂತೇಳಿ. ಬೇಡ ಹಂಗಾರೆ ಇಲ್ಲೇ ಮಾಡೋಣ ಅಂತೇಳಿ ಇಲ್ಲೇ ಮಾಡಿದ್ವಿ. ಇಲ್ಲೇ ಚೆನ್ನಾಗಾಯಿತು, ಜನನೂ ಕೂಡ ಅದೇ ಥರ ಸಪೋರ್ಟ್ ಮಾಡಿದರು, ಊರಿನವರು ಕೂಡ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಆಮೇಲೆ ನಮ್ಮ ಸ್ನೇಹಿತರು ಎಲ್ಲ ಇನ್ನೂ ಹೆಚ್ಚಿನ ಸಪೋರ್ಟ್ ಹೇಗೆ ಅಂತ ಹೇಳಿದ್ರೆ ಮೆಂಟಲಿ ನಮ್ಮನ್ನು ಸ್ಟ್ರಾಂಗ್ ಮಾಡ್ತಿದ್ದಾರೆ. ಏ ಹಿಂಗಿರ್ಬೇಕು, ಹಂಗಿರ್ಬೇಕು, ಹಿಂಗೆ ಮಾಡ್ಬೇಕು, ಹಂಗೆ ಮಾಡ್ಬೇಕು ಅಂತೇಳಿ. ಅವಾಗ ನಾವು ಕುಗ್ಗೋ ಚಾನ್ಸೇ ಇಲ್ಲಲ್ಲ, ಕುಗ್ಗಲಿಕ್ಕೆ ಅವಕಾಶವೇ ಇಲ್ಲ. ಹಾಗಾಗಿ ಎಷ್ಟೋ ದಿನ ನನಗೆ ಹೆಲ್ತ್ ಸರಿ ಇಲ್ದಿದ್ರೂ ಕೂಡ ಹೋಗಿ ಕೂತ್ಕೊಂಡು ಡಾಕ್ಟ್ರುಗಳು ಎಷ್ಟೋ ಸರಿ ಅಡ್ವೈಸ್ ಮಾಡಿದರು, ನೀವು ಹೋಗಿ ಒಂದು ರೆಸ್ಟ್ ತಗೊಳ್ಬೇಕಾಗ್ತದೆ, ಒಂದು ತಿಂಗಳು ಆರು ತಿಂಗಳು, ವಾಯ್ಸಿಗೆ ತೊಂದರೆ ಆಗ್ತದೆ. ನನಗೆ ಹಿಂದೊಂದು ಸರಿ ವಾಯ್ಸ್ ಪ್ರಾಬ್ಲಮ್ ಆಯಿತು. ಆವಾಗ ನಮ್ಮ ಸ್ನೇಹಿತರ ಜೊತೆ ಹೋಗಿ ಮೈಸೂರು ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಒಂದು ವಾರ ರಜೆ ಮಾಡಿ ಬಂದು ಮನೆ ಸೇರ್ಕೊಂಡೆ. ಹಾಗಾಗಿತ್ತು. ಎಂಥದ್ದು ನಡೀತಾನೆ ಇರುತ್ತೆ. ಆದರೆ ನಮ್ಮ ಜೊತೆಗೆ ಜೊತೆ ಇರೋರನ್ನೂ ಕೂಡ ಸರಿ ಮಾಡಬೇಕು ಅನ್ನೋದು ನಮ್ಮ ತಲೆಯಲ್ಲಿರೋದು. ಅದು ಬಿಟ್ಟು ಬೇರೆ ಯಾವುದೋ ಉದ್ದೇಶಕ್ಕಾಗಲಿ, ಇನ್ನೊಂದು ಮಾಡೋದಕ್ಕಾಗಲಿ, ಅದು ಹಣ ಮಾಡಲಿಕ್ಕಾಗಲಿ, ಮಲ್ಟಿನ್ಯಾಷ್ನಲ್ ಕಂಪ್ನಿಗತಿ ಸೇರೋದಾಗಲಿ ಇಲ್ಲ. ಆಮೇಲೆ ಈಗ ಬಂಡವಾಳ ತಗೊಳಕ್ಕೆ ಶುರು ಮಾಡಿದ ಮೇಲೆ ನಾವು ಇನ್ನೊಬ್ಬರ ಬಂಡವಾಳಕ್ಕೂ ನಾವು ಕೈ ಹಾಕಬೇಕಾದ ಸ ಪರಿಸ್ಥಿತಿ ಬರ್ತದೆ. ಯಾಕಂದರೆ ನಾನು ಇನ್ವೆಸ್ಟ್ಮೆಂಟ್ ಮಾಡಿರ್ತೀನಿ, ಇನ್ನೊಬ್ಬನ ಹತ್ರ ಅದನ್ನ ಕೀಳಬೇಕಾಗ್ತದೆ.
ಅದನ್ನ ಕೀಳಕ್ಕೆ ಹೆಂಗೆ ಅಂತೇಳಿ ನಾವು ಆಲೋಚನೆ ಮಾಡ್ತೀವಿ ಬಿಟ್ಟರೆ ಸರಿ ಮಾಡೋದು ಹೆಂಗೆ ಅಂತ ಆಲೋಚನೆ ಕಡಿಮೆ ಆಗ್ತಾ ಹೋಗ್ತದೆ. ಆ ನಿಟ್ಟಿನಲ್ಲಿ ಯೋಚನೆ ಮಾಡುವಾಗ ನಮ್ಗೆ ಆ ಬಂಡವಾಳದ ಅಗತ್ಯ ಕಡಿಮೆ ಬೀಳೋದು ತುಂಬ ಒಳ್ಳೆಯದು ಅನ್ಸುತ್ತೆ. ಆಮೇಲೆ ಈಗ ನನ್ನ ಮಗನೂ ಕೂಡ ಈ ಫಿಸಿಯೋಥೆರಪಿ ಮಾಡಿ ಅವ್ನ ಕಂಡೀಷನ್ಸ್ ಹೆಂಗೆ ಅಂತ ಹೇಳಿದ್ರೆ, ನಾವು ಇಲ್ಲಿ ನಾವ್ಯಾಕೆ ಮಾಡಿದ್ವಿ ಹೀಗೆ ಮಾಡ್ಕೊಂಡು ಹೋಗ್ಬೇಕು ನೀನು, ನಾನು ನಿನ್ನ ಓದ್ಸೋಕ್ಕೆ ಖರ್ಚು ಮಾಡಿದ್ದು ನಾನು, ನೀನು ಬೇರೆ ಹತ್ರ ತಗೊಂಡು ಹಣ ಮಾಡೋ ಅವಶ್ಯಕತೆ ಇಲ್ಲ, ನೀನು ಹೇಗೆ ಮಾಡಬೇಕು, ನಾವು ಹೆಂಗೆ ಮಾಡಿದ್ವಿ ಇದೇ ಹೆಸರನ್ನ ಉಳಿಸ್ಕೊಂಡು ಹೋಗ್ಬೇಕು. ಆಮೇಲೆ ನಾವು ಈಗ ಬೇರೆ ಬಂಡವಾಳ ಕೈ ಹಾಕಿ ನಾನು ಇನ್ಯಾವುದು ಇನ್ನೂ ದೊಡ್ಡಕ್ಕೆ ಮಾಡೋಕ್ಕೆ ಹೋದೆ ಅಂದರೆ ನಮ್ಮ ತಾತವ್ರಿಗಾಗ್ಬೋದು ತಂದೆಯವ್ರಿಗೆ ಅವ್ರಿಗೆ ದ್ರೋಹ ಮಾಡ್ದಂಗೆ ಆಗ್ತದೆ. ಅವರು ಹಿಂದಿನಿಂದಲೂ ಕೂಡ ಹಾಗೆ ಕೈ ಎತ್ತಿ ಕೊಟ್ಟೆ ಬಂದಿದ್ದು, ಕೈ ತಗೊಂಡಿದ್ದಿಲ್ಲ. ಈಗ ನಾವು ಅದೇ ಥರ ಹೋಗ್ಬೇಕಂತಲೇ ಅದನ್ನ ಉಳಿಸ್ಕೊಂಡು ಬರ್ತಾ ಇರೋದು. ಹಣ ಮಾಡಬೇಕು ಅಂಥೇಳಿ ಹೋದಾದ್ರೆ ಬೇಕಾದಷ್ಟು ಮಾಡ್ಬೋದು, ಭಾಳಷ್ಟು ಹಣಗಳು ಹಾಗೆ ಬರ್ತದೆ, ನಾನು ಕೇಳೋದೇ ಬೇಡ. ಆಮೇಲೆ ಟ್ಯಾಕ್ಸ್ ಕಟ್ಟಕ್ಕೆ ಹೋಗ್ಬೇಕಾಗ್ತದೆ, ಅವೆಲ್ಲ ಯಾಕೆ ಬೇಕು ನನಗೆ? ಇರೋದನ್ನು ಮಾಡಿಕೊಂಡು ನನ್ನ ಕೈಲಿ ಇರೋದನ್ನೇ ನಾಲ್ಕು ಜನಕ್ಕೆ ಕೊಡ್ತೀವಿ. ಈಗ ಎಷ್ಟೋ ಜನ ನಡ್ಕೊಂಡು ಬರ್ತಾರೆ, ನಡೆಯೋಕ್ಕಾಗ್ತಿರಲ್ಲ, ಆಟೋಕ್ಕೆ ಬರೋಕ್ಕೆ ಹೇಳ್ತೀವಿ, ಅವನಿಗೆ ದುಡ್ಡು ಕೊಟ್ಟು ಬಸ್ ಹತ್ಸು ಇವ್ರನ್ನ ತಗೊಂಡೋಗಿ ಅಂತ. ಅವರಿಗೆ ಯಾವುದೇ ಇದಿಲ್ಲ, ಯಾವ ದುಡ್ಡು ತಗೊಳ್ಳಲ್ಲ, ಬ್ಯಾಂಡೇಜ್ ಹಾಕ್ತೀವಿ ದುಡ್ಡು ತಗೊಳ್ಳಲ್ಲ. ಇನ್ನು ಯಾರೋ ಒಬ್ರು ಜಾಸ್ತಿ ಕೊಟ್ಟಿರ್ತಾರೆ, ಏ ಇದಿರಲಿ ಇಟ್ಕೊಳ್ರಿ ಅಂತ ಹಂಗೆ ಇಟ್ಟವ್ರು, ಅದನ್ನ ಇನ್ನೊಬ್ರಿಗೆ ಕೊಟ್ಟೆ ಕಳ್ಸೋದು, ನಾವು ಮನೆಗಂತೂ ತರಲಿಲ್ಲ ಇದು. ಆಮೇಲೆ ಹಿಂಗೆ ಇನ್ನೂ ತುಂಬ ಜನ ತುಂಬ ತುಂಬ ಸಮಸ್ಯೆ ಇರೋರು ಬರ್ತಾರೆ. ಎಲ್ಲ ಕಡೆನೂ ಮುಗಿಸಿದ್ವಿ, ಎಲ್ಲೂ ಆಗಲಿಲ್ಲ, ಇಲ್ಲಿಗೆ ಬಂದಿದ್ದೀವಿ ಏನಾರು ಮಾಡಿ ಅಂತ. ಅಂದರೆ ಅವ್ರ ಹತ್ರ ಹಣ ಇಲ್ಲ ಅಂತ. ಹಣ ಇದ್ದವರು ಇಲ್ಲಿಗೆ ಬರಲ್ಲ, ಹಣ ಇದ್ದವರು ಎಲ್ಲ ಕಡೆ ಓಡಾಡೋಕ್ಕೆ ಶುರು ಮಾಡ್ತಾರೆ, ಖಾಲಿ ಆದಮೇಲೆ ಇಲ್ಲಿಗೆ ಬರ್ತಾರೆ. ಅಂಥವ್ರನ್ನೇ ಹುಡುಕಿ ನಾವು ಟ್ರೀಟ್ ಮಾಡಿ ಸರಿ ಮಾಡಿ ತಗೊಂಡೋಗಿ ಬಸ್ ಹತ್ಸೋವರೆಗೂ ನಮ್ಮದೇ ಜವಾಬ್ದಾರಿ. ಅವರಿಗಿಲ್ಲಿ ಏನಾರು ಊಟ ತಿಂಡಿ ಏನಾರು ಮಾಡಲಿಲ್ಲ ಅಂದರೆ ಇಲ್ಲಿ ಹೋಟೆಲಿಗೆ ಹೇಳಿ ತರಿಸಿ ಅಲ್ಲೇ ಕೊಟ್ಟು, ಇಲ್ಲ ದುಡ್ಡನ್ನಾರ ಕೊಟ್ಟು ಯಾರ ಜೊತೆನಾರು ಕಳಿಸ್ಬಿಡ್ತೀವಿ. ಕಳಿಸಿ ಅಲ್ಲಿ ವ್ಯವಸ್ಥೆ ಮಾಡಿ ಬಸ್ ಹತ್ಸಿ ಅವ್ರು ಊರು ತಲುಪಲ್ವರೆಗೂ ನಮ್ಮ ಫೋನ್ ಕಾಲ್ ಇರ್ತದೆ, ಅಲ್ಲಿವರೆಗೂ ವಿಚಾರಿಸ್ಕೊಂಡು ನೋಡ್ತೀವಿ. ಅದನ್ನು ಇದಕ್ಕೆ ಅದು ಹೇರಳವಾಗಿ ಸಿಗೋ ಅಂಥದ್ದಲ್ಲ, ಅದು ಕಾಡಲ್ಲಿ ಈಗ ಅತಿ ಅತಿಯಾದ ಕಾಡಲ್ಲೂ ಬೆಳೆಯಲ್ಲ, ಎಲ್ಲ ಕಡೆನೂ ಈಗ ಬಯಲಿರೋ ಪ್ರದೇಶಗಳು ಅಲ್ಲಿ ಇಲ್ಲಿ ಬೆಳೀತಿತ್ತು. ಈಗ ಹೆಂಗೆ ಅಂದರೆ ಜನಸಂಖ್ಯೆ ಜಾಸ್ತಿಯಾಗಿ ಎಲ್ಲ ಭೂಮಿನೂ ಎನ್ಕ್ರೋಚ್ಮೆಂಟ್ ಜಾಸ್ತಿ ಆಗಿ ಎಲ್ಲ ಒತ್ತುವರಿಯಾಗಿ ಔಷಧಿ ಸಸ್ಯಗಳ ಲಭ್ಯತೆ ಭಾಳ ಕಡಿಮೆ ಇದೆ. ನಾವು ಒಂದಿಷ್ಟು ನಮ್ಮ ತೋಟದಲ್ಲಿ ಸಾಕಷ್ಟು ಬೆಳೆಸಿದ್ವಿ, ಆದರೆ ಸಾಕಾಗೋದಿಲ್ಲ. ಹೊರಗಡೆ ಎಲ್ಲ ಓಡಾಡಬೇಕಾಗತ್ತೆ, ತುಂಬ ಕಡೆಯಿಂದ ಹೋಗಿ ತರ್ತಾರೆ, ತುಂಬ ಜನ ಇದ್ದಾರೆ ಹುಡುಗರೆಲ್ಲ. ಅವರಿಗೆಲ್ಲ ನಾವು ಹಣ ಕೊಟ್ಟು ತರ್ತೀವಿ, ನಾವು ಆದರೆ ಅದನ್ನು ಪುಕ್ಷಟೆ ಬೇರೆಯವ್ರಿಗೆ ಕೊಡ್ತೀವಿ. ಯಾರಿಗೂ ಹಣ ತಗೊಳ್ಳದೆ ನಾವು ಕೊಡ್ತೀವಿ, ನಾವು ಅವ್ರು ತರೋರಿಗೆ ಹಣ ಕೊಡಲೇಬೇಕು, ಆಮೇಲೆ ಕಟ್ಟೋರಿಗೆ ಕೊಡಬೇಕು, ಅದನ್ನೆಲ್ಲ ಕ್ಲೀನ್ ಮಾಡಿ ಕೆಲಸ ಎಲ್ಲರಿಗೂ ಕೊಡ್ತೀವಿ. ಆದರೆ ಅದಕ್ಕೆ ಮಾತ್ರ ಹಣ ತಗೊಳ್ಳೋದೇ ಇಲ್ಲ. ಯಾವುದೇ ಸೊಪ್ಪಿನ ಕೊಟ್ಟಿದ್ದಿರ್ಬೋದು, ಯಾವುದೇ ಕಡ್ಡಿ ಕೊಟ್ಟಿರ್ಬೋದು, ಯಾವುದೇ ಪೌಡ್ರ್ ಕೊಟ್ಟಿರ್ಬೋದು, ಯಾವುದಕ್ಕೂ ಹಣವನ್ನು ಇಲ್ಲ, ಅದೆಲ್ಲ ಫ್ರೀಯಾಗೆ ಕೊಡೋದು. ನಾವು ಹಣ ಯಾವಾಗ ತಗೊಳ್ತೀವಿ ಅಂತೇಳಿದ್ರೆ ನಾವು ಏನು ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ ಅದು ನನಗೆ ಬಂದರೆ ಸಾಕು ಅಷ್ಟೇ, ಅದನ್ನೊಂದು ತಗೊಳ್ತೀವಿ.
ಅದು ಎಣ್ಣೆದು ಮತ್ತು ತುಪ್ಪ, ಅದು ತುಪ್ಪನ ಹೊರಗಡೆ ತಂದು ಮಾರ್ತಾರೆ, ಅವರು ಕೂಡ ಹಣ ತಗೊಂಡು ಅದನ್ನ ಕೊಡ್ತಾರೆ. ಅದು ಬಿಟ್ಟು ಬೇರೆ ಯಾವುದಕ್ಕೇನಿಲ್ಲ. ಆಮೇಲೆ ಅವರು ಎಣ್ಣೆ ನಮಗೇನು ಎಲ್ಲರೂ ತಂದು ಕೊಡ್ತಾರೆ. ಇಲ್ಲಿ ನಾವು ಹೆಚ್ಚಾಗಿ ನಮ್ಮ ಊರಿನವ್ರದ್ದೇ ಹಳ್ಳಿಯವ್ರದ್ದೇ ಎಲ್ಲ ತಗೊಳ್ತೀವಿ ಎಣ್ಣೆನ. ಅಲ್ಲಿ ನಿಂಗೆ ಹೆಂಗೆ ವರ್ಕೌಟ್ ಆಗತ್ತೆ ಇದರಲ್ಲಿ ಅಂತ ನಾವು ವರ್ಕೌಟ್ ಆಗಿ ಮಾಡ್ತಿಲ್ಲ. ನಾನು ಲಾರ್ಜ್ ಸ್ಕೇಲಲ್ಲಿ ಎಲ್ಲರೂ ತಗೊಂಡ್ರೆ ಹತ್ತು ರೂಪಾಯಿ ಉಳಿತಾ, ಇನ್ನು ಹತ್ತು ಜನಕ್ಕೆ ಸಹ ಅನುಕೂಲ ಆಗ್ತದೆ. ಒಂದು ರೂಪಾಯಿ ಒಬ್ಬನಿಗೆ ಅನುಕೂಲ ಆದರೂ ಹತ್ತು ಜ ಹತ್ತು ರೂಪಾಯಿ ಹತ್ತು ಜನಕ್ಕೆ ಅನುಕೂಲ ಆಗುತ್ತೆ. ಈ ಥರ ಯೋಚನೆ ಮಾಡಿ ಅದು ಮುಂದುವರ್ಸ್ಕೊಂಡೇ ಹೋಗ್ತಾ ಇದೆ. ಇವತ್ತು ಒಂದು ಸಾವಿರ ಬಂತು, ನಾಳೆ ಎರಡು ಸಾವಿರ ಬಂತು, ಐದು ಸಾವಿರ ಬಂತು, ಹತ್ತು ಸಾವಿರ ಬಂತು ಅನ್ನೋ ಯೋಚನೆ ಮಾಡೋಕ್ಕೆ ಹೋಗೋದೇ ಇಲ್ಲ. ಈಗ ನಾನು ಮಾಡಬೇಕು, ಅವ್ನು ಸರಿ ಆಗಬೇಕು, ಕೊಡಬೇಕು ಅಷ್ಟೆ. ಎಷ್ಟೋ ಜನ ಹಣ ಇಲ್ದಿದ್ದವ್ರು ಬರ್ತಾರೆ, ಸಾರ್ ಈಗ ನನ್ನ ಹತ್ರ ಏನೂ ಇಲ್ಲ, ಔಷಧಿ ತಗೊಬಿಟ್ಟೆ, ತಗೊಂಡೋಗಿ, ಇದ್ದಾಗ ತಂದು ಕೊಡ್ರಿ, ಈ ಥರನೇ ಹೇಳಿ ತಗೊಳ್ಳೋದು ಬಿಟ್ಟರೆ ಯಾವುದೇ ಕಂಡೀಷನ್ಸ್ ಇವತ್ತಿಗೂ ಮಾಡಿಲ್ಲ. ಹಂಗಂತೇಳಿ ಇದನ್ನ ಲೂಸಾಗಿ ಹೇಳೋಕ್ಕೂ ಬರೋದಿಲ್ಲ.
ಬೇರೆಯವರಿಗೆಲ್ಲ ಅಲ್ಲ ಹೇಳ್ತಾರೆ. ನೀವು ಅದನ್ನ ಫಾಲೋ ಮಾಡ್ತೀರಾ?
ಅಲ್ಲ, ನೀವು ಹೇಳೋದು ನಂಗೆ ಅರ್ಥ ಆಗ್ತಿದೆ, ಬೇರೆಯವ್ರಿಗೆ ಹೇಳೋದು ಅದನ್ನ ಹೇಳಲೇಬೇಕಾಗ್ತದೆ.
ಅಲ್ಲ, ಇನ್ನೊಂದು ಅದನ್ನ ಇನ್ನೊಂದ್ ತರ ಹೇಳಿ, ನಿಮ್ಮ ಪರ್ಸನಲ್ ಟೈಮಿಂಗ್ಸ್ ಅನ್ನು ಯಾವ ತರ ಇದ್ ಮಾಡ್ತಿದ್ದೀರಿ ಅಂತ.
ನಮ್ಮ ಟೈಮಿಂಗ್ಸನ್ನು ನಾವು ಕರೆಕ್ಟಾಗಿ ನನಗೇನು ಬೇಕೋ ನಾನು ಅದನ್ನು ಮಾಡ್ಕೊಂಡು ಹೋಗ್ತಿದ್ದೀನಿ. ನಾನೇನು ಮಾಡ್ಬೇಕು ಅಂತೇಳಿದ್ರೆ, ಮನೆಯವ್ರಿಗೆ ಏನಾಗಿದ್ದಾರೆ, ಇಲ್ಲಿ ಬರೋದಿಲ್ಲ, ಬೆಳಗ್ಗೆ ಹೋಗ್ತಾರೆ ಸಂಜೆ ಬರ್ತಾರೆ, ಇವ್ರು ಹೆಂಗೆ ಮ್ಯಾನೇಜ್ ಮಾಡ್ತಾರೆ, ನಮ್ಮ ಬಾಡಿಯನ್ನು ಹೇಗೆ ನಾವು ಇಟ್ಕೊಳ್ಬೇಕು, ಅದನ್ನ ಹೆಂಗೆ ಮಾಡ್ಕೊಳ್ಬೇಕು ಅದು ನಾವು ಮಾಡ್ಕೊಳ್ತಿದ್ದೀವಿ. ಅದು ಮಾಡ್ಕೊಳ್ದಿದ್ರೆ ದಿನ ನೂರು ಜನನ ಒಬ್ಬನಿಗೆ ಮಸಾಜ್ ಮಾಡೋದು ಭಾಳ ಅಸಾಧ್ಯವಾದ ಕೆಲಸ ಇದು. ಅದನ್ನು ನಾನು ಮನೇಲಿ ನನ್ನ ಹೆಂಡ್ತಿಗೂ ಹೇಳಕ್ಕೆ ಬರಲ್ಲ, ಮತ್ತು ನನ್ನ ಸ್ನೇಹಿತರಿಗೂ ಹೇಳಕ್ಕೆ ಬರಲ್ಲ ನಾನು ಏನು ಮಾಡ್ಕೊಳ್ತಿದ್ದೀನಿ ಅಂಥೇಳಿ. ಈ ಥರ ಎಲ್ಲ ಇರುತ್ತೆ.